ಸಾಗೋ ಜೀವನದಲ್ಲಿ ನಮ್ಮ ಜೊತೆ ಯಾರು ಇರುತ್ತಾರೆ ಅನ್ನೋದಕ್ಕಿಂತ ಕಷ್ಟದಲ್ಲಿ ಯಾರು ಕೈ ಹಿಡಿಯುತ್ತಾರೆ ಅನ್ನೋದು ಮುಖ್ಯ. ಯಾಕಂದ್ರೆ ಮನಸ್ಸು ತಿಳಿದವರಿಗೆ ಮಾತ್ರ ನಮ್ಮ ನೋವು ಅರ್ಥವಾಗುವುದು. ದೇವಾಲಯದಲ್ಲಿ ನೀನು ಲಕ್ಷ ದಾನ ಮಾಡಿದರೂ ನೀನು ಕೇವಲ ಒಬ್ಬ ಭಕ್ತ. ಆದರೆ ಅದೇ ಹಸಿವಿನಿಂದ ಇರುವವರಿಗೆ ಅನ್ನ ಇಟ್ಟರೆ ಅವರ ಪಾಲಿಗೆ ನೀನೇ ದೇವರು. ಹಣವನ್ನು ಕೊಟ್ಟು ನೋಡು, ಸಂಬಂಧಗಳು ನಿನ್ನ ಮೇಲೆ ಹೂವನ್ನು ಎರಚುತ್ತವೆ. ಕೊಟ್ಟ ಹಣವನ್ನು ಕೇಳಿ ನೋಡು, ಅದೇ ಸಂಬಂಧಗಳು ನಿನ್ನ ಮೇಲೆ ಮಣ್ಣನ್ನು ಎರಚುತ್ತವೆ. ನಾನು ಒಬ್ಬ ಕಲಾವಿದನನ್ನು ಕೇಳಿದೆ, ನೀವು ಅಷ್ಟು ಸುಂದರವಾದ ವಸ್ತುಗಳನ್ನು ಕಲ್ಲಿನಿಂದ ಹೇಗೆ ತಯಾರಿಸುತ್ತೀರಿ ಎಂದು. ಅವರು ಉತ್ತರಿಸಿದರು, ಸೌಂದರ್ಯವು ಈಗಾಗಲೇ ಅದರಲ್ಲೇ ಅಡಗಿದೆ. ನಾನು ಕೇವಲ ಹೆಚ್ಚುವರಿ ಕಲ್ಲನ್ನು ಅಲ್ಲಿಂದ ತೆಗೆದು ಹಾಕಿದೆ ಅಷ್ಟೇ. ನಿಮ್ಮ ಸಂತೋಷವೂ ಕೂಡ ನಿಮ್ಮ ಒಳಗೇ ಅಡಗಿದೆ. ನೀವು ಕೇವಲ ನಿಮ್ಮ ಚಿಂತೆಗಳನ್ನು ಅಲ್ಲಿಂದ ತೆಗೆದು ಹಾಕಿ ಅಷ್ಟೇ. ಇಷ್ಟಪಟ್ಟ ಮಾತು, ಇಷ್ಟಪಟ್ಟ ಮನಸ್ಸು, ಇಷ್ಟಪಟ್ಟ ನಗು, ಇಷ್ಟಪಟ್ಟ ಹೃದಯನ ಮರೆಯೋದು ಮಾತ್ರ ಉಸಿರು ನಿಂತ ಮೇಲೆ. ಕಾಣಬಾರದೆಂದು ಕಣ್ಣನ್ನು ಮುಚ್ಚಿಕೊಳ್ಳಬಹುದು, ಆದರೆ ನೆನಪಾಗಬಾರದೆಂದು ಮನಸ್ಸು ಮುಚ್ಚಿಕೊಳ್ಳಲು ಸಾಧ್ಯವೇ? ಒಂದು ದಿನ ಕನಸು ಜೀವನವನ್ನು ಕೇಳುತ್ತೆ, ನಾನು ಯಾವಾಗ ನನಸಾಗೋದು ಅಂತ. ಆಗ ಜೀವನ ನಗುತ್ತಾ ಹೇಳುತ್ತೆ, ಎಲ್ಲ ಕನಸುಗಳು ನನಸಾದರೆ ಜೀವನಕ್ಕೆ ಅರ್ಥನೇ ಇರೋಲ್ಲ ಅಂತ. ಮನದಲ್ಲಿ ಕಾಡೋ ಪ್ರತಿ ಪ್ರಶ್ನೆಗಳಿಗೂ ಉತ್ತರ ಹುಡುಕುತ್ತಾ ಹೋದರೆ ಜೀವನದ ನೆಮ್ಮದಿ ಕಳೆದು ಹೋಗುತ್ತದೆ. ಆದುದರಿಂದ ಕೆಲವು ಪ್ರಶ್ನೆಗಳನ್ನು ಪ್ರಶ್ನೆಗಳಾಗೇ ಉಳಿಸುವುದು ಉತ್ತಮ. ಯಾರೋ ಕೇಳಿದ್ರು, ಈ ಪ್ರಪಂಚದಲ್ಲಿ ನಿನ್ನವರು ಅಂತ ಯಾರಿದ್ದಾರೆ? ನಾನು ಹೇಳಿದೆ, ಸಮಯ. ಒಂದು ವೇಳೆ ಸಮಯ ಸರಿ ಇತ್ತು ಅಂದ್ರೆ ಎಲ್ಲರೂ ನಮ್ಮವರು, ಅದೇ ಸಮಯ ಸರಿ ಇಲ್ಲ ಅಂದ್ರೆ ಯಾರು ನಮ್ಮವರಲ್ಲ. ನಿಯತ್ತಿಗೆ ಹೆಸರಾದ ನಾಯಿಯನ್ನೇ ಮನೆ ಹೊರಗಿಡುತ್ತಾರೆ, ಕದ್ದು ತಿನ್ನುವ ಬೆಕ್ಕನ್ನು ಮನೆಯೊಳಗೆ ಇಡುತ್ತಾರೆ. ಇದೇ ಪ್ರಪಂಚ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೆಳೆಯರಿ, ಮನದಲ್ಲಿ ಸಾವಿರ ಮಾತಿದೆ, ಹೇಳೋಕ್ಕಾಗಲ್ಲ. ಕಣ್ಣು ತುಂಬ ನೀರಿದೆ, ಅಳೋಕ್ಕಾಗಲ್ಲ. ಹೃದಯಕ್ಕೆ ಭಾರವಾದ ನೋವಿದೆ, ತೋರ್ಸಕ್ಕಾಗಲ್ಲ. ಯಾಕಂದ್ರೆ ನಾವು ಅಂದುಕೊಂಡ ಹಾಗೆ ಯಾವುದೂ ನಡೆಯುವಲ್ಲ. ಇಂಥ ವಿಡಿಯೋಗಳಿಗಾಗಿ ನಮ್ಮ Kannada N D motivational ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು ಗೆಳೆಯರಿ.